ಬೆಟ್ಟದ ತುಂಗದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆ. ಶ್ರೀ ವಾರ್ಷಿಕ ಮಹಾಸಭೆಯನ್ನು ಅಧ್ಯಕ್ಷರಾದ ಟಿಎಲ್ ಅರವಿಂದರಾಜ ಅರಸ್ರವರ ಮಾರ್ಗದರ್ಶನದಲ್ಲಿ ನೆರವೇರಿಸಿದರು. ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಶ್ರೀ ಚೇತನ್ ರವರು 2024-25ನೇ ಸಾಲಿನ ಆಡಿಟ್ ಆದ ಜಮಾ, ಖರ್ಚು, ಲಾಭ ನಷ್ಟ, ವ್ಯಾಪಾರ, ಆಸ್ತಿ ಜವಾಬ್ದಾರಿ ಪಟ್ಟಿಯನ್ನು ಓದಿ ಅಂಗೀಕರಿಸಿದರು. ಸಹಕಾರಿ ಸಂಘದ ಅಧ್ಯಕ್ಷರು ಮಾತನಾಡಿ, ಮಹಾಸಭೆಯ ಅಂಗವಾಗಿ ಈ ದಿನ ನಮ್ಮ ಸಂಘದ ವಾರ್ಷಿಕೋತ್ಸವವನ್ನು ಹಮ್ಮಿಕೊಂಡಿದ್ದು, ಈಗಾಗಲೇ ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ ನಮ್ಮ ಸಂಘದಿಂದ ಸಾಲ ವಿತರಣೆ ಮಾಡಿದ್ದು, ಸುಮಾರು 3 ಲಕ್ಷದವರೆಗೂ ಸಾಲ ನೀಡ್ತಾ ಇದ್ದೇವೆ. ಜಮೀನಿನ ಆಧಾರದ ಮೇಲೆ ಸುಮಾರು 5 ಲಕ್ಷದವರೆಗೂ ಸಾಲ ನೀಡುವ ನಿಟ್ಟಿನಲ್ಲಿ ರೈತರು ಸಕಾಲಕ್ಕೆ ಸಾಲ ಪಡೆದು ಮರುಪಾವತಿ ಮಾಡುವುದಾಗಿ ಸಭೆಯಲ್ಲಿ ತಿಳಿಸಿದರು. ನಂತರ ಶ್ರೀ ಯತೀಶ್ ಮೇಲ್ವಿಚಾರಕರು, ಬ್ಯಾಂಕಿನ ಪ್ರತಿನಿಧಿ, MDCC bank Bettadapura ಇವರು ಮಾತನಾಡಿ, ಎಷ್ಟು ಜನ ಸದಸ್ಯರಿದ್ದರೂ ಸಾಲ ಸೌಲಭ್ಯ ಒದಗಿಸಿಕೊಡ್ತೇವೆ. ತಮ್ಮ ಸಂಘದ ಅಧ್ಯಕ್ಷರು ಎಡೆಬಿಡದೆ ನಮ್ಮ ಸಂಘದ ಅಭಿವೃದ್ಧಿಗಾಗಿ, ಏಳಿಗೆಗಾಗಿ ಹೆಚ್ಚೆಚ್ಚು ಸಾಲ ಸೌಲಭ್ಯವನ್ನು ಒದಗಿಸಬೇಕೆಂದು ಒತ್ತಾಯವನ್ನು ಮಾಡ್ತಿದ್ದಾರೆ. ಇದಕ್ಕೆ ಸಾಲ ಪಡೆದ ಸದಸ್ಯರುಗಳು ನಿಗದಿತ ಸಮಯಕ್ಕೆ ಮರುಪಾವತಿ ಮಾಡಿದ್ದಲ್ಲಿ ಶೂನ್ಯ ಬಡ್ಡಿ ದರದ ಸಾಲ ನೀಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಶ್ರೀ ಚೆಲುವಯ್ಯ, ನಿರ್ದೇಶಕರುಗಳಾದ TS Krishne Aras, Prabhugouda, TM Vijayaraje Aras, Marigowda, Lakshmanagowda, Irappa, Devarasa Naik, Shrimati Jayalakshmamma, Shrimati Gowramma ಹಾಗೂ ಸಂಘದ ಸರ್ವ ಸದಸ್ಯರು ಹಾಜರಿದ್ದರು. ವರದಿ ಪ್ರಕಾಶ್ ಸಿಜೆ, Kanaka TV, Piriyapattana.
ನಾನು ಅದನ್ನು ಹೇಳ್ತೀನಿ, ನಿಮ್ಮ ಅಧಿಕಾರಾವಧಿಯಲ್ಲಿ ಈಗ ಎಷ್ಟು ಮೂರು ವರ್ಷ ಆಯ್ತಾ? 3 ವರ್ಷದಲ್ಲಿ ನೀವು ಏನು ಅಭಿವೃದ್ಧಿ ಮಾಡಿದ್ದೀರಿ ಅಂತ ದಯವಿಟ್ಟು ವೇದಿಕೆಯಲ್ಲಿ ಸ್ಪಷ್ಟಪಡಿಸಿ. ಅದನ್ನೇ ನಾನು ಕೇಳ್ತಿರೋದು. ಈಗ 3 ವರ್ಷದಲ್ಲಿ ನಿಮ್ಮ ಆಡಳಿತ ಮಂಡಳಿಯವರು ನೀವು ಸೇರಿ ಏನ ಈಗ ನಮ್ಮ ಪ್ರೋಗ್ರೆಸ್ ಕಾರ್ಡ್ ನೋಡಿದ್ವು ನಾವು, ಇದರಲ್ಲಿ ಜೀರೋ ಬರ್ತಾ ಇದೆ, 1 ರೂಪಾಯಿಯೂ ಆದಾಯ ಕಾಣ್ತಿಲ್ಲ, 1 ರೂಪಾಯಿ ನಮಗೇನು ಕಾಣಿಲ್ಲ, ಇಲ್ಲಿ ಲಾಸ್ ಆಗಿದ್ದೀರಿ ನೀವು. ಮತ್ತೆ ನಿಮ್ಮ ಅಧಿಕಾರಾವಧಿಯಲ್ಲಿ ನೀವೇನಾದರೂ ಪ್ರಾಫಿಟ್ ಮಾಡಿದರೆ ಅಥವಾ ನೀವೇನಾದರೂ ಹೊಸದಾಗಿ ನಿಮ್ಮ ಸಾಧನೆ ನೀವು 3 ವರ್ಷದಲ್ಲಿ ನಾನು ಇಂಥದ್ದು ಮಾಡಿದ್ದೀವಿ, ನಾವು ಆಡಳಿತ ಮಂಡಳಿಯವರು ನಾವು ಮಾಡಿದ್ದೀವಿ ಅಂತ ದಯವಿಟ್ಟು ಸ್ಪಷ್ಟಪಡಿಸಿ.
ಬೆಲೆ ಏರಿತ 20,322, 51,660. ಸವಕಳಿ ನಿಧಿಗಳು: ಕಟ್ಟಡ ಸವಕಳಿ 5,56,830, ಕಂಪ್ಯೂಟರ್ ಸವಕಳಿ 33,196, ಪೀಠೋಪಕರಣ ಸವಕಳಿ 1,03,708 ರೂಪಾಯಿ 95 ಪೈಸೆ, ನಗದು ಶುಲ್ಕ 12,194. ಬ್ಯಾಂಕು ಲೆಕ್ಕಗಳು: ಜಿಲ್ಲಾ ಬ್ಯಾಂಕ್ ಚಾಲ್ತಿ ಖಾತೆ Piriyapattana 2,123 ರೂಪಾಯಿ 68 ಪೈಸೆ, ಜಿಲ್ಲಾ ಬ್ಯಾಂಕ್ ಖಾತೆ ಬೆಟ್ಟದಪುರ 6,80,076 ರೂಪಾಯಿ 81 ಪೈಸೆ. ಧನ ವಿನಿಯೋಗಗಳು: ಜಿಲ್ಲಾ ಬ್ಯಾಂಕ್ ಷೇರು 4,89,000, ಜಿಲ್ಲಾ ಬ್ಯಾಂಕ್ ಅಪದಾನ 7,942 17 ಪೈಸೆ, NFDA 1,000, TFMC ಷೇರು 32,970, ಶ್ರೀರಾಮ ಸಕ್ಕರೆ ಕಾರ್ಖಾನೆ 1,000, ಕಿಸಾನ್ ವಿಕಾಸ್ ಪತ್ರ NDF NSC 10,000, Mysuru ಜಿಲ್ಲಾ ಯೂನಿಯನ್ 10,050, ಅಜೀವ ಸದಸ್ಯತ್ವ 100, 803 ರೂಪಾಯಿ 56 ಪೈಸಾ. KCC ಸಾಲ 64,20,000, ಟೋಟಲ್ 64,85,000. ಸೀಮೆಣ್ಣೆ ದಾಸ್ತಾನು 24,340, ನಿವ್ವಳ ನಷ್ಟ 37,835.
100 ಜನ ಇದ್ರು KCC ಸಾಲ ಕೊಡ್ಸವ. ಅದು ಕೊಡ್ಸಿದ ಮೇಲೆ ನಮ್ಮ ಸಂಘಕ್ಕೆ ಒಂದು 2% ಮಾರ್ಜಿನ್ ಮನಿ ಬರ್ತದೆ, ಪ್ರಾಫಿಟ್ ಬರ್ತದೆ.
ಅದನ್ನು ಅದನ್ನು ಸ್ವಲ್ಪ ಜಾಗೃತಿ ಮಾಡಿ ಮನವರಿಕೆ ಕೊಡಿ.
ಅದಾದ ತದನಂತರ ಇಲ್ಲ ಇಲ್ಲ ಇಲ್ಲ, ಅವರು ನಮ್ಮ ಲೋಕ ನಮ್ಮ ಡೈರೆಕ್ಟರ್ಗೆ ನಮ್ಗೆ ನಿದ್ದೆ ಕೊಡ್ತಾ ಇಲ್ಲ. ವಾರದಿಂದ ವಾರದಲ್ಲಿ ಅಲ್ಲ ಒಂದ್ 3 ಸಲ 4 ಸಲ ಫೋನ್ ಮಾಡೋರು ನನಗೆ. ಮಾಡಿಲ್ವಾ ಅಧ್ಯಕ್ಷರೇ ನೀವು?
ನೀವೇ ಹೇಳಿ ಬನ್ನಿ ಸರ್, ನಾವು ಹೇಳಿಗ
ಅವರಂತೂ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದಾರೆ. ಈಗ ಏನಕ್ಕೆ ಲೇಟ್ ಆಯ್ತು ನಿಮ್ಗೆ ಅಂದ್ರೆ ನಮ್ಮಲ್ಲಿ ಬೋರ್ಡ್ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಲೇಟ್ ಆಯ್ತು. ಈಗ ಆಲ್ರೆಡಿ ಈಗ ತಗೋತಾವಂತೆ ರೆಕಾರ್ಡ್ನ. ಅವ್ರು ತಗೊಂಡ್ಮೇಲೆ ಎಷ್ಟು ಜನಕ್ಕೆ ನಿಮ್ಗೆ KCC loan ಬೇಕೋ ಕೊಡ್ಸ್ಕೊಡೋಕೆ ವ್ಯವಸ್ಥೆ ಮಾಡ್ಕೊಳ್ಳೋಣ.
ಸಂಘದ ಮುಖ್ಯ ಬ್ಯಾಂಕಿನ ಸೂಪರ್ವೈಸರ್ ಆದಂಥ ಯತೀಶ್ ಸರ್ ಅವ್ರಿಗೂ ಧನ್ಯವಾದಗಳನ್ನ ಹೇಳ್ತಾ, ಹಾಗೆ ನಮ್ಮ ಉಪಾಧ್ಯಕ್ಷರಾದ ಚಲುವೆ ಅವ್ರಿಗೂ ಧನ್ಯವಾದಗಳು. ಹಾಗೆ ಮರಿಗೌಡರು ಹಾಗೂ ಲಕ್ಷ್ಮಣ್ ಅವರು, ಗೌರಮ್ಮ ಅವರು, ಆಮೇಲೆ ನಮ್ಮ ಇವ್ರು ಎಲ್ಲ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಈ ಮಹಾಸಭೆಯಲ್ಲಿ ಬಂದಂತ ನಮ್ಮ ಸಂಘದ ಸದಸ್ಯರಿಗೂ ಕೂಡ ಹಾಗೂ ಪತ್ರಿಕಾ ಮಾಧ್ಯಮದವ್ರಿಗೂ ಕೂಡ ನಾನು ಈ ದಿನದ ಎಲ್ಲ ಕಾರ್ಯಕ್ರಮದ ಮತ್ತೆ ನಮ್ಗೆ ಒಳ್ಳೆ ಪ್ರಶ್ನೆಗಳನ್ನ ಕೇಳಿದ್ರಿ.
ಎಲ್ರಿಗೂ ಒಟ್ಟಿಗೆ ಹೇಳ್ಬಿಡಿ.
ಮುಂದಿನ ದಿನಗಳಲ್ಲಿ ಏನೇನ ಅಳವಡಿಸ್ಕೋಬೇಕು
ನಾವು ಕೇಳ್ದು ನಿಮ್ಮಿಂದ ನಮ್ಗೆ ಇದಿಲ್ಲ, ನಾವು ಕೇಳಿದ್ವು ಪ್ರೋಗ್ರೆಸ್.
ಅಂತ ಹೇಳಿದ್ವಿ.
ಏನು ದಾನವಾಗೇನು ಕೊಟ್ಟಿಲ್ಲ ಸರ್, ನಾವು ದುಡ್ಡು ಇಸ್ಕೊಂಡೇ ಕೊಟ್ಟಿರೋದು, ದಾನವಾಗೇನು ಕೊಟ್ಟಿಲ್ಲ.
ಅಲ್ ಅದು ಆಯ್ತು.
ಅವತ್ತನ್ನ ಏನಿತ್ತು ಅದಕ್ಕೆ ತಗೊಂಡಿದ್ದೀವಿ. ಬಟ್ ಅದನ್ನು ಏನು ಅವತ್ತು ಹೇಳ್ಬೇಕಾದ್ರೆ ಹಿಂದ್ಗಡೆ ಜಾಗ ತಗೊಳ್ಳಿ, ಎಷ್ಟು ಬೇಕಾದ್ರೆ ತಗೊಳ್ಳಿ, ಇನ್ನೂ 10 ಅಡಿ ಫ್ರೀಯಾಗಿ ಕೊಡ್ತೀನಿ ಅಂತಂದು. ಇಲ್ಲ ಮುಂದ್ಗಡೆ ಫ್ರಂಟೇ ಬೇಕು ನಿಮಗೆ ಅಂಥ ಸನ್ನಿವೇಶ ಬಂದಾಗ 10 ಅಡಿ ಜಾಗ ನಾವು ಬಿಟ್ಕೊಡ್ತೀವಿ, ಹಿಂದ್ಗಡೆಗೆ ಹೋಗೋಕ್ಕೆ ನಾವೇನು ಹಾರ ಹೋಗೋಕ್ಕಾಗ್ತಿಲ್ಲ ಹಿಂದ್ಗಡೆಗೆ. ಆ ಉದ್ದೇಶದಿಂದ ಹೇಳಿ ನಾವು ಎಷ್ಟು ಜಾಗ ಅದ್ರ 10 ಅಡಿ ಜಾಗ ಬಿಟ್ಕೊಡ್ತೀವಿ ಅಂತ ಹೇಳೋದು.
ಈಗಾಗಲೇ ನಾವು ಕಮಿಟಿಲಿ ಈ ಸರ್ವೆ ಮಾಡಿಸಿ ಈ ಸ್ವತ್ತು ಮಾಡ್ಸಕ್ ಹೋದಾಗಲೂ ಕೂಡ ಮಾತಾಡಿದ್ದೀವಿ.
ಹಾಂ ಸರಿ,
ಈಗ ಅವರು ನಮಗೆ ಜಾಗ ಕೊಟ್ಟಿದ್ದಾರೆ, ಅವ್ರಿಗೆ ಹೋಗೋದಕ್ಕೆ ಓಡಾಡೋದಕ್ಕೆ ತೊಂದರೆ ಕೊಡೋದು ಬೇಡ.
ಅಷ್ಟೇ ಅಷ್ಟೇ, ಇನ್ನೇನು.
ನಾವು ಕಾಂಪೌಂಡ್ ಹಾಕೋ ಟೈಮಲ್ಲಿ ಅವ್ರಿಗೆ ಗಾಡಿ ವೆಹಿಕಲ್ ನಿಮ್ಗೆ ಏನು ಹೋಗೋದಕ್ಕೆ ಜಾಗ ಬಿಟ್ಬಿಟ್ಟು ಕಾಂಪೌಂಡ್ ಹಾಕ್ಸೋಣ ಅಂತಾನೆ ನಾವು ಕಮಿಟಿಲೂ
ಹಾಂ.
ಅದೇ ಜಾಗ ಇದೆಯಾ ಆ ಕಡೆ ಹೋಗಿ ಅಂತ ಕೇಳಿದ್ರೆ.
ತೀರ್ಮಾನ ಆಗಿದೆ. ದಾರಿ ಜಾಗ ಆ ಇರೋ ಜಾಗದಲ್ಲಿ ಅವ್ರಿಗೆ ಜಾಗ ಬಿಡೋದು, ಏನಿದೆ ಆ ಜಾಗ ಬಿಟ್ಬಿಟ್ಟು ನಿಮ್ಗೆ ಓಡಾಡೋಕೆ ತೊಂದರೆ ಕೊಡೋದಿಲ್ಲ. ಆ ಕಡೆ ಭಾಗದಿಂದ ನಿಮ್ಗೆ ಜಾಗ ಮಾಡ್ಕೊಡ್ತೀವಿ ಸರ್.